ಶ್ರೀ ಸದ್ಗುರು ಸಿದ್ಧಾರೂಢರನ್ನು ನೆನೆಸ್ತಾ ಇವತ್ತಿನ ದಿವಸ ಜೀವ ಸಂಬೋಧನಾ ಸ್ಥಳದ ಎರಡು ಪದ್ಯಗಳನ್ನು ನಾವು ಶ್ರವಣ ಮಾಡೋಣ. ಮೊದಲನೇ ಪದ್ಯದೊಳಗೆ ಸುವಿವೇಕದಿಂದ ಮುಕ್ತಿ ಪ್ರಾಪ್ತ ಆಕ್ಕತಿ ಅಂತೇಳಿ ಹೇಳ್ತಾರೆ. ನೆನೆಯುವುದನುದಿನದುದಯ ಕಾಲದೆಚ್ಚರಿಕೆಯೊಳು ವಿನುತ ಗುರು ಮೂರ್ತಿಯನು ಮೇಷನಂಗ್ರಿಯನು ನೀ ನಿನ್ನು ಬಳಿಕ ಸುವಿಚಾರದಿಂದೆ ನೇಮಕವಾಗಿ ಮನುಜ ನಿನಗಹುದು ಮುಕ್ತಿ. ಹೆಣ್ಣು ಮಕ್ಕಳುಗೂಡಿ ನಿನ್ನೆ ಜಾಗರಮಿರ್ದ ಕನ್ಯೆಯಿಕ್ಕಿದ ನಿತರೊಳು ಕನಸಾಗೆ ಫಲವನ್ನದಾಕೃತಿಗಳನ್ನು ತಾನೇ ತೆಳೆದನುವನೊಲಿದು ತಿನ್ನವ ನಿದ್ರೆಯಲಿ. ಎಣ್ಣೆ ಬತ್ತಿಗಳ ತರ ಸೊಡರಂತೆ ಕೆಟ್ಟಂತು ಹನ್ನಿಕೊಂಡೈದಿಹನೆ ಮೊದಲಂತೆ ಬಾಳುವಿಗೆ ಬಣ್ಣಗೆಯ ಬಹು ಕೆಲಸಗಳನ್ನು ನಿಜವೆಂಬಂತೆ ಬಣ್ಣಿಸ್ಕಲ್ಕರಿದಿದೆಂದು. ತನುವಿದೆನ್ನೊಳಂದರಿತೇತಕೆ ತಾನಾರು ಜನನ ಮರಣಕ್ಕಾರೈನನ್ನಿ ಶರೀರದೊಳು ನೆನೆವಾಲಿಸುವ ಸೋಂಕುವರಿವುಣುವ ವಾಸಿಸುವ ತನವಾರದೀ ನುಡಿಗಳು ಜನಿಪವೆಲ್ಲಿಂದ ಸುಗಣೇಳ ನೆಮ್ಮಿಹುವೆನ್ನ ನನುಗೊಳಿಸಿ ನಡೆಸುವರಾರೇತರದಿಂದ ಜಗವಿನಿತು ಭೇದಾಕಾರದಿಂದುದಿಸಿತೆಂಬ ಭಾವನೆಗಳನ್ನು ದಾವವಿಡಿದು. ತಾಯಿ ಗರ್ಭದೊಳು ನಾನಿರ್ದ ವೇಳೆಯೊಳ್ಳಿ ಹೇದತಿ ಬಾಧೆಗೆ ಮನನೊಂದು ಪೇಸುತಿಹ ಪೇಯನು ಬಿಟ್ಟೇತಕ್ಕಿಂತು ಪೊರಮುಟ್ಟಿರುವೆ ನಾಯುಷ್ಯ ಮಿಹುದರೊಳಗೆ. ಕಾಯಜ ವಿರೋಧಿ ಗುರುಶಂಭುಲಿಂಗವನೊಲಿಸಿ ಮಾಯೆಯನ್ನು ಮೀರಿ ಭವವನ್ನು ಗೆಲುವೆನೆಂಬ ಸಮುದಾಯದರಿಕಾರವೆನ್ನದು ಮೆರೆದದಕ್ಕಿನ್ನು ಪಾಯವೇ ಧರ್ಮವೆಂದು ಅಂತ ಹೇಳ್ತಾರೆ. ಅಂದ್ರೆ ಈ ಮೊದಲನೇ ಪದ್ಯದ ಪಲ್ಲವಿಯೊಳಗೆ ಏನು ಹೇಳ್ತಾರೋ ಅಂತಂದ್ರೆ, ಈ ಮನುಷ್ಯ ಜನ್ಮಕ್ಕೆ ಬಂದ ಮ್ಯಾಗ ಪ್ರತಿದಿನಾನು ಪ್ರಾತಃ ಕಾಲ ಅಂದ್ರೆ ಬೆಳಗ್ಗೆ ಮತ್ತು ನಾವು ಎಚ್ಚರಿದ್ದಂಥ ಸ ಸಮಯದೊಳಗೆ ಸದ್ಗುರುನಾಥನನ್ನು, ಆ ಉಮಾಪತಿ ಶಿವನನ್ನು, ಅವನ ಚರಣ ಕಮಲಗಳನ್ನು ಭಜಿಸಬೇಕು, ಸ್ಮರಿಸಬೇಕು ಅಂತ ಹೇಳ್ತಾರೆ. ಅಲ್ಲದ ಕಾಯ ವಾಚ ಮನಸ ಪರಿಶುದ್ಧ ಆಗಿ ಉಳಿದ್ರೆ ನಿನಗೆ ಮುಕ್ತಿ ಅನ್ನುವಂಥದ್ದು ದೂರ ಉಳಿದಿಲ್ಲ ಅಂತೇಳಿ ಯಾರು ಶ್ರೀಮನ್ ನಿಜಗುಣ ಶಿವಯೋಗಿಗಳು ಅಪ್ಪಣೆ ಕೊಡಿಸ್ತಾರೆ. ಮುಂದೆ ಏನಾಗ್ತತಿ ಅಂದ್ರೆ, ಒಂದನೇ ವಚನದೊಳಗೆ ಹೆಂಡತಿ ಮಕ್ಕಳೊಂದಿಗೆ ಕೂಡ್ಕೊಂಡ ನೀ ಎಚ್ಚರಿದ್ದಾಗ ಸಹಿತ ಮಕ್ಕೊಂಡಾಗ ಸಹಿತ ಏನಪ್ಪ ಅಂತಂದ್ರೆ ನನ್ನ ಹೆಂಡರು ನನ್ನ ಮಕ್ಕಳು ಅಂತಕ್ಕಂಥ ಚಿಂತೆ ಮಾಡ್ಕೊತ ನನ್ನ ಆಸ್ತಿ ನನ್ನ ಹೊಲ ನನ್ನ ಮನೆ ಅಂತೇಳಿ ಇದನ್ನು ಚಿಂತೆ ಮಾಡ್ಕೊತ ನೀ ಕುಂತಿ. ಇದು ಹೆಂಗಪ್ಪ ಅಂತಂದ್ರೆ ನಾವು ರಾತ್ರಿ ಮಕ್ಕೊಂಡಾಗ ಕನಸು ಬಿದ್ದರೆ ಕನಸಿನಾಗ ನಾವು ಏನೇನೆಲ್ಲ ಥರ ಥರದ ಒಂದು ವಿಷಯಗಳನ್ನು ನಾವು ಕನಸಿನೊಳಗೆ ಕಾಣ್ತೀವಿ. ಆದ್ರೆ ಎಚ್ಚರ ಆದ ಕೂಡಲೇನ ಅದ್ಯಾವುದು ಇರೋದಿಲ್ಲ, ನಾವು ಇದ್ದಂಥ ಸ್ಥಿತಿಯೊಳಗನ ಇರ್ತೀವಲ್ಲ. ಹಂಗೆ ಈ ಸಂಸಾರ ಅಂತಂತಂದ್ರೆ ಒಂದು ಕನಸಿದ್ದಂಗಪ್ಪ ಇದು ಅಂತೇಳಿ ತಿಳ್ಕೊಂಡ ಅದ್ರಾಗ ಏನು ಮಾಡ್ತೀವಿ ನಾವು ಅದನ್ನು ತಿಳಿಲಾರ್ದ ನಾನಾ ಬಗೆ ಆಗಿರ್ತಕ್ಕಂಥ ಆಸೆ ಆಮಿಷಗಳ ಮುಳುಗಿ ಅದರಾಗ ತೇಲ್ಕೊಂತ ಅವ ಶಾಶ್ವತ ಅಂತೇಳಿ ತಿಳ್ಕೊಂಡ ನಾವು ಏನು ಮಾಡಾಕತ್ತೀವಿ, ಮೂಢತನ ಪ್ರದರ್ಶನ ಮಾಡಾಕತ್ತೀವಿ. ಅದಕ್ಕೆ ನೀ ಇಲ್ಲಿ ಬಂದದ್ದು ಎದಕ್ಕಪ್ಪ ಅಂತಂತಂದ್ರೆ ಹೇಳ್ತಾರೆ ಅವರು, ಈ ದೇಹ ನನಗೆ ಯಾಕೆ ಬಂತು, ನಾ ಯಾರು, ಈ ಜನನ ಮರಣ ಅಂತಕ್ಕಂಥ ಚಕ್ರದೊಳಗೆ ಏನಪ್ಪ ಸಿಕ್ಕ ಹಂಬಲ್ಸಾಕತ್ತೇನಲ್ಲ, ಈ ಬರೇ ಶರೀರ ಏನು ಮಾಡ್ತೈತಿ ಅಂತಂದ್ರೆ ಕೇಳೋದು, ನೋಡೋದು, ಊಟ ಮಾಡೋದು, ಇದನ್ನು ಮಾಡ್ಕೊತ ಈ ಶರೀರ ಸುಖವನ್ನೆಲ್ಲ ನಾವು ಸಂಪತ್ತಂತೇಳಿ ತಿಳ್ಕೊಂಡೇವಲ್ಲ. ಆದ್ರೆ ಇದಕ್ಕೆಲ್ಲ ಮೂಲ ಕಾರಣೀಕರ್ತರಾದಂಥ ಈ ನಮ್ಮ ದೇಹದೊಳಗಿದ್ದಂಥ ಆತ್ಮನ ಬಗ್ಗೆ ನಾವು ವಿಚಾರ ಮಾಡಬೇಕಾಗೈತಿ. ಈ ಆತ್ಮ ಎಲ್ಲಿಂದ ಹುಟ್ಟಿ ಬಂತು, ಯಾವ್ಯಾವ ಜೀವರಾಶಿಯೊಳಗೆ ಬಂತು, ಈ ಭೂಮಿ ಮ್ಯಾಗ ನನ್ನ ಈ ಇರುವಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಯೊಳಗೆ ನಡೆಸ್ಕೊಂಡಂಥವ್ರು ಯಾರು, ಈ ಜಗತ್ತನ್ನು ಬೇರೆ ಬೇರೆ ರೀತಿಯೊಳಗೆ ಹುಟ್ಟಿಸ್ತವ್ರು ಯಾರು ಅಂತೇಳಿ ಇಂಥ ಎಲ್ಲ ವಿಷಯಗಳನ್ನು ನಾನಾರು ಅಂತಕ್ಕಂಥ ವಿಷಯವನ್ನು ನಾವು ವಿಚಾರ ಮಾಡಿ ತಿಳ್ಕೊಬೇಕಾಗೈತಿ. ಆವಾಗ ಮುಂದಿನ ನುಡಿಯೊಳಗೆ ಏನು ಹೇಳ್ತಾರೋ ಅವರು ಅಂತಂದ್ರೆ, ತಾಯಿ ಗರ್ಭದ ವಾಸದೊಳಗಿದ್ದಾಗ ಪರಿಸ್ಥಿತಿ ಹೆಂಗಿರ್ತೈತಪ್ಪ ಅಂತಂದ್ರೆ, ಅಲ್ಲಿ ಆ ತಾಯಿ ಗರ್ಭದೊಳಗೆ ಹೇವಾಗಿರ್ತಕ್ಕಂಥ ಮಲಮೂತ್ರದ ವಾಸದಡಿಯೊಳಗೆ ಯಾವ ಆ ಕೂಸು ಇರ್ತೈತಲ್ಲ, ಆ ಕೂಸು ಆ ಒಂದು ಮಲಮೂತ್ರದ ವಾಸನೆಯನ್ನು ತಡ್ಕೊಳ್ಳಾರ್ದ, ಆ ತಾಯಿ ಗರ್ಭದ ಒಂದು ವಾಯು ವೇಗವನ್ನು ತಡ್ಕೊಳ್ಳಾರ್ದನ ಆ ಕೂಸು ಏನು ಮಾಡ್ತೈತಿ ಅಂತಂದ್ರೆ, ಹೇ ಪರಮಾತ್ಮ, ಈ ಗರ್ಭವಾಸ ನನಗೆ ಸಾಕಾಗೈತಿ, ನನ್ನ ದೌಡ ಭೂಮಿಗೆ ತಗೊಂಡು ಬಾ ಅಂತೇಳಿ ಕೇಳ್ಕೊತೈತಿ. ಆವಾಗ ಕೇಳ್ಕೊಂಡಾಗ ಆ ಶಂಭುಲಿಂಗ ಕೇಳ್ತಾನ, ನೀ ಭೂಮಿ ಮ್ಯಾಗ ಬಂದರೆ ಏನು ಮಾಡಾವದಿಪ್ಪ, ಅಲ್ಲೇ ತಾಯಿ ಗರ್ಭದೊಳಗೆ ಆರಾಮದಿ, ನೀ ಏನು ದುಡಿಯೋಂಗಿಲ್ಲ, ದುಃಖ ಪಡಿಯೋಂಗಿಲ್ಲ, ನಿಮ್ಮ ತಾಯಿ ಉಂಡದ್ದನ್ನು ನೀವು ಊಟ ಮಾಡ್ಕೊತ ಆರಾಮದಿ, ಅಲ್ಲೇ ಉಳಿ ಅಂತ. ಆವಾಗ ಆ ಜೀವ ಹೇಳ್ತತಿ, ಇಲ್ಪ ನಾ ಭೂಮಿ ಮ್ಯಾಗ ಬಂದ ಮ್ಯಾಗ ಈ ಶರೀರವನ್ನು ದಂಡಿಸಿ ನಿನ್ನ ಇರುವನ್ನು ಕಂಡುಕೊಂಡ, ನಾನಾರಂತಕ್ಕಂಥ ದೃಗ್ದೃಶ್ಯ ವಿಷಯವನ್ನು ತಿಳ್ಕೊಂಡ, ಗುರು ಶಂಭುಲಿಂಗನನ್ನು ಒಲಿಸ್ಕೊಂಡ, ಈ ಮಾಯೆ ಅಂತಕ್ಕಂಥದ್ದನ್ನು ಮೀರಿ ಈ ಭವವನ್ನು ಗೆದ್ದುಕೊಂಡ ನಾನು ನಿನ್ನ ಸನ್ನಿಧಿಯನ್ನು ಸೇರ್ತೀನಿ, ನಾ ಮುಕ್ತಿಯನ್ನು ಹೊಂದುತ್ತೇನೆ ಅಂತಕ್ಕಂಥ ಒಂದು ಭರವಸೆಯನ್ನು ಈ ಜೀವ ಏನು ಮಾಡ್ತತಿ, ಆ ಗುರು ಶಂಭುಲಿಂಗನಿಗೆ, ಆ ಪರಮಾತ್ಮನಿಗೆ ಕೊಟ್ಟ ಇದೇನಪ್ಪ ಭೂಮಿ ಮ್ಯಾಗ ಬಂದೈತಿ. ಬಂದ ಮ್ಯಾಗ ಏನು ಮಾಡಾಕತ್ತೈತಿ, ಅದನ್ನೆಲ್ಲ ಮರೆತ ಇಲ್ಲಿದ್ದಂಥ ಏನು ಈ ಭೂಮಿ, ಈ ಮನಿ, ಹೆಂಡ್ರು ಮಕ್ಕಳು ಇವ ನನ್ನ ಅಂತೇಳಿ ತಿಳ್ಕೊಂಡ ಈ ಭವಸಾಗರದೊಳಗೆ ಭವಸಾಗರದೊಳಗೆ ಬಿದ್ದ ಬಳಲಾಗ್ತತತಿ ಅನ್ನುವಲ್ಲಿಗೆ ಮೊದಲನೇ ಪದ್ಯ ಸಂಪೂರ್ಣ ಆಕೈತಿ. ಇನ್ನು ಎರಡನೇ ಪದ್ಯದೊಳಗೆ ಏನು ಹೇಳ್ತಾರೋ ಅಂತಂದ್ರೆ, ಪಾಪ ಸಮುದ್ರದಲ್ಲಿ ಬಿದ್ದು ನಿದ್ರೆ ಇಲ್ಲದಾಗಿದೆ ಅಂತ ಹೇಳ್ತಾರೆ. ನಿದ್ರೆ ಬಾರದಿದೆನ್ನ ಪರಿಭವ ದುಃಖ ಸಮುದ್ರವೆನಿಸುವ ಸಾಯಸವ ನೆನೆ ನೆನೆದು ಪಾಪಾನುಗುಣದಿಂದ ಗಿಡಮರ ಕ್ರಿಮಿಗಳ ರೂಪಾಗಿ ಕೀಟ ಪತಂಗಾದಿಯಾಗಿ ಆ ಪಕ್ಷಿ ಕುಲವಾಗಿ ಮೃಗಜಾತಿಯಾಗಿ ಮೇಲಾ ಪರಸುರು ಪಶುರೂಪವಾಗಿ ಬಹುಬಾಧೆಗಲಿಸಿ ಭೂತಪಂಚಕದ ರೂಪಾಗಿ ಯೋಸದಿಯಾಗಿ ಧಾತು ಸಪ್ತಕದ ರೂಪಾಗಿ ತಂದೆಯಳು ಮಾತೆಯ ಸೂತಕ ರುಧಿರ ರೂಪಾಗಿ ಮತ್ತೀತನುವಾಗಲಚ್ಚರಿಯನು ಕೇಳಿ ಬಾಲಕ ತರುಣ ಜರಾಜೀರ್ಣ ರೂಪಾಗಿ ಮೇಲೆ ನರಕಿಯಾಗಿ ಬಳಿಕಿ ಕ್ರಮದೊಳು ತಾಳಲಾರೆನು ತನುವನು ಶಂಭುಲಿಂಗವೇ ಪಾಲಿಸೆಂದರಗಿ ಭಿನ್ನೈಪೆ ಭೀತಿಯಳು ಅಂತ.
ಅಂದ್ರೆ ಈ ಸಂಸಾರ ಸಾಗರ ಅಂತಕ್ಕಂಥ ಈ ದುಃಖದೊಳಗೆ, ಈ ತಾಪತ್ರಯದೊಳಗೆ, ಈ ತೊಂದರೆಗಳನ್ನು ನೆನಪು ಮಾಡಿಕೊಂಡ್ರೆ ನನಗೆ ನಿದ್ದೆ ಬರುವಲ್ದಾಗೈತಿ. ನಮ್ಮ ಪಾಪಕರ್ಮಕ್ಕನುಸಾರವಾಗಿ ಗಿಡ ಮರ ಬಳ್ಳಿ ಹುಳ ಕೀಟ ಪತಂಗ ಪಶು ಪಕ್ಷಿ ಮುಂತಾದ ಜೀವಕೋಟಿಯೊಳಗೆ ಜನಿಸಿ ಸಾಯೋ ವಿಚಾರ ತಿಳಿದಾಗಿನ ತಿಳಿದಾಗಿಂದ ನನಗೆ ಶಾಂತಿ ಅನ್ನೋದು ಇಲ್ಲದಾಗಿ ಹೋಗೈತಿ ಅಂತ ಹೇಳ್ತಾರೆ. ಅಲ್ಲದ ಪಂಚ ಪಂಚಮಹಾಭೂತಗಳಾಗಿ ಗಿಡಮೂಲಿಕೆಗಳಾಗಿ ಸಪ್ತಧಾತು ರೂಪ ಆಗಿ ನಾವು ಹೆಂಗೆ ಹುಟ್ಟುತ್ತೇವಪ್ಪ ಅಂತಂದ್ರೆ, ತಂದೆಯ ವೀರ್ಯ ತಾಯಿಯ ರೇತಸ್ಸು ಸೇರಿ ಒಂದು ಪಿಂಡದ ರೂಪ ಆಕ್ಕತಿ. ಆ ಪಿಂಡದ ರೂಪ ಆಗಿ ಮುಂದೆ ಆ ಪಿಂಡ ದೇಹದ ರೂಪವನ್ನು ಧಾರಣೆ ಮಾಡಿ ಏನು ಮಾಡ್ತತಿ, ಈ ಭೂಮಿ ಮ್ಯಾಗ ಬರ್ತೈತಿ ಅನ್ನುವಂಥದ್ದನ್ನು ಕೇಳಿ ನನಗೆ ನಿದ್ರೆ ಬರ್ದಂಗಾಗೈತಿ ಅಂತ ಹೇಳ್ತಾರೆ. ಆ ಬಂದಂಥ ದೇಹ ಶರೀರವನ್ನು ಹೊತ್ಕೊಂಡು ಬಂದಂಥ ಈ ಜೀವ ಬಾಲ್ಯಾವಸ್ಥೆ ಯೌವನ ಕಳೆದ ಮುಂದೆ ವಯಸ್ಸಾದ ಮೇಲೆ ಅಂದ್ರೆ ಮುಪ್ಪಿನ ಕಾಲದೊಳಗೆ ಈ ಶರೀರ ಜೀರ್ಣ ಆಗಿ ಹಣ್ಣಾಗಿ ಅನೇಕ ರೋಗ ರುಜಿಗಳೊಳಗೆ ಸಿಕ್ಕ ಬಳಲಿ ಸಾಯುವಂಥ ಸ್ಥಿತಿಯನ್ನು ಕಂಡ ನನಗೆ ಭಾಳ ಕಷ್ಟ ಅನ್ಸಾಕತ್ತತಿ. ಅದಕ್ಕೆ ಹೇ ಶಂಭುಲಿಂಗ, ನನಗೆ ಈ ದೇಹವನ್ನು ಹಾಕೋದನ್ನು ಬಿಡಿಸು. ಎಲ್ಲ ಪ್ರಾಣಿಗಳಾಗ ನಾನಾ ರೋಗ ನೋವು ಸಂಕಟ ಈ ಹೇವಾಗಿರ್ತಕ್ಕಂಥ ಹುಟ್ಟು ಸಾವು ತಪ್ಪುವುದಿಲ್ಲ. ಅದಕ್ಕೆ ನನ್ನನ್ನು ಏನು ಮಾಡಪ್ಪ ಅಂತಂದ್ರೆ ಈ ಒಂದು ಹುಟ್ಟು ಸಾವಿನಿಂದ ಮುಕ್ತನನ್ನಾಗಿ ಮಾಡು ಅಂತೇಳಿ ಈ ಎರಡನೇ ಪದ್ಯದೊಳಗೆ ಹೇಳ್ತಾರನ್ನುವಲ್ಲಿಗೆ ಇವತ್ತಿನ ಒಂದು ಪ್ರವಚನವನ್ನು ಸಂಪೂರ್ಣಗೊಳಿಸೋಣ. ಜೈ ಮಂಗಲಂ, ಜೈ ನಮಃ ಪಾರ್ವತಿಪತಿ ಶಿವ ಹರ ಹರ ಮಹಾದೇವ. ಓಂ ಶ್ರೀ ಮನ್ಯರಂಜನ ನಿಜ ನಿಜಗುಣ ಶಿವಯೋಗಿಯೇ ನಮೋ ನಮಃ.